ಹೌದು ಗೈಸ್, ಈಗಷ್ಟೇ ಮನೆ ಮಂದಿ ಎಲ್ಲರೂ ಕೂಡ ಎದ್ದಿದ್ದಾರೆ. ಎದ್ದು ಫುಲ್ ಜೋಶ್ನಲ್ಲಿ ಡ್ಯಾನ್ಸು ಕೂಡ ಮಾಡಿದ್ದಾರೆ. ಇವತ್ತು ಬಹು ಮುಖ್ಯವಾಗಿ ಏನು ಒಂದು ದೊಡ್ಡ ಜಗಳ ಆಗುತ್ತೆ, ಆ ಒಂದು ಜಗಳಕ್ಕೆ ಸಂಪೂರ್ಣವಾದ ಕಾರಣ ಈಗಲೇ ತಿಳ್ಕೊಂಡಿದ್ದೀನಿ. ಅದು ಕೂಡ ಬೆಳಗ್ಗೆ ಎದ್ದ ಕೂಡಲೇ ಅದು ಅಲ್ಲಿಂದನೇ ಶುರು ಆಗುತ್ತೆ. ಅಂದರೆ ಈ ಒಂದು ಬೆಂಕಿ ಹತ್ಕೊಳ್ಳೋಕ್ಕೆ ಈ ಒಂದು ಕಿಡಿ ಎಲ್ಲಿಂದ ಶುರು ಆಗುತ್ತೆ ಅಂತ ಕಂಡುಹಿಡಿದಿದ್ದೀನಿ. ಅದು ಕೂಡ ಆಲ್ರೆಡಿ ಕಿಡಿ ಶುರುವಾಗಿದೆ. ಅದನ್ನೆಲ್ಲ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವರ ಹೆಸರು ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಬೆಳಗ್ಗೆ ಎದ್ದ ಕೂಡಲೇ ಗಿಲ್ಲಿರೋರು ಸ್ವಲ್ಪ ಸಪ್ಪಗಿರ್ತಾರೆ. ಅದೇ ಟೈಮ್ನಲ್ಲಿ ರಘು ಮತ್ತು ಗಿಲ್ಲಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ರಘು ಅವರು ಒಂದ್ಸಲಿ ಸಾರಿ ಕೇಳ್ಬಿಡೋ, ಏನೋ ಹಾಂ ಯಾಕೋ ಹಿಂಗಿದ್ಯಾ, ಸಾರಿ ಕೇಳ್ಬಿಡೋ ತೆಗೆ, ನಿಂದು ನಿನ್ನ ತಪ್ಪಿಲ್ಲ ಅಂದ್ರೂ ಕೂಡ ಕೇಳ್ಬಿಡು ಅಂತ ಹೇಳ್ತಾರೆ. ಅದೇ ಟೈಮ್ನಲ್ಲಿ ಅಶ್ವಿನಿ ಮೇಡಮ್ ಸಾರಿ ಅಂತ ಹೇಳ್ತಾರೆ. ಸೊ ಹೇಳಿದ್ರು ಕೂಡ ಅವ್ರು ಏನೂ ಕೂಡ ರೆಸ್ಪಾನ್ಸ್ ಮಾಡೋದಿಲ್ಲ. ಆದರೂ ಗಿಲ್ಲಿರೋರು ಸರಿ ಕೇಳಬೇಕು ಅನ್ನಿಸ್ತು ಕೇಳಿದೆ, ಬೇಕಿದ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ಬಿಡಿ ಅಂತ ಕಿಚ್ಚರವರ ಒಂದು ಡೈಲಾಗ್ನ ಹೇಳ್ತಾನೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಕಾವ್ಯರವ್ರು ಬರ್ತಾರೆ. ಕಾವ್ಯರವ್ರು ಬಂದು ಗಿಲ್ಲಿಗೆ ಬಿಡೋ, ನೆನ್ನೆ ಆಗಿದ್ದಾಯಿತು, ಯಾಕೋ ಸಪ್ಪಿದ್ಯಾ ಅಂತ ಹೇಳ್ತಾರೆ. ನಾನೆಲ್ಲಿ ಸಪ್ಪಿದ್ದೀನಿ, ನಿನ್ನೆ ಆಗಿದ್ಗೆ ನಾನು ತಲೆನೇ ಕೆಡ್ಸ್ಕೊಂಡಿಲ್ಲ. ಸೊ ಅವ್ರದ್ದು ತಪ್ಪಿತ್ತು, ನಾನು ಅದನ್ನ ಹೇಳಿದೆ, ನಂದು ತಪ್ಪಿತ್ತ ಅವ್ರು ಹೇಳಿದ್ರು ಅಷ್ಟೇ, ಅದು ಮುಗ್ದೋಯ್ತು. ನಾನು ಅದನ್ನೇ ಕ್ಯಾರಿ ಓವರ್ ಮಾಡೋದಿಲ್ಲ. ಸೊ ಅವ್ರು ಬೇಕಾದ್ರೆ ಕ್ಯಾರಿ ಓವರ್ ಮಾಡ್ತೀನಿ ಅಂದರೆ ಮಾಡಲಿ, ಅದನ್ನೇ ಕ್ಯಾರಿ ಮಾಡ್ಕೊಂಡು ಹೋಗಲಿ ಅಂತ ಅವರು ಕೂಡ ಹೇಳ್ತಾರೆ. ನಂತರ ಇವತ್ತಿನ ಒಂದು ಜಗಳಕ್ಕೆ ಮೂಲ ಕಾರಣ ಏನು ಅಂದರೆ ಪಾತ್ರೆ ವಾಷಿಂಗ್ ಮಾಡೋದು. ಇದರಲ್ಲಿ ನೈಟ್ ಅಶ್ವಿನರವರು ಕಾಫಿ ಅಥವಾ ಟೀ ಏನೋ ಒಂದು ಕುಡ್ದು ಅವರ ಒಂದು ಲೋಟ ಏನಿದೆ ಆ ಒಂದು ಮಗ್ನ ಅಲ್ಲೇ ಇಟ್ಟಿರ್ತಾರೆ, ತೊಳೆದಿರೋದಿಲ್ಲ. ಬೆಳಗ್ಗೆ ಕಾವ್ಯರವರ ಒಂದು ಪಾತ್ರೆ ತೊಳೆಯೋದಿರುತ್ತೆ. ಕಾವ್ಯರವ್ರಿಗೆ ಹೇಳ್ತಾರೆ, ಸ್ಪೂನು ಲೋಟ ಎಲ್ಲ ಅಲ್ಲೇ ಬಿಟ್ಟಿದ್ದೀರಾ ಯಾಕೆ ಅಂತ ಕೇಳಿದಾಗ ಕಾವ್ಯರವ್ರು ಹೇಳ್ತಾ ಇದ್ದಾರೆ, ಸರ್ ನಾನು ತಟ್ಟೆ ಎಲ್ಲನೂ ಕೂಡ ತೊಳೆದಿದ್ದೀನಿ, ಆದರೆ ಆ ಒಂದು ಲೋಟ ಯಾರ್ದದು ಅವ್ರು ಕುಡ್ದು ಅಲ್ಲಲ್ಲೇ ಇಟ್ಟಿದ್ದಾರೆ, ತೊಳೆದಿಲ್ಲ, ಅವ್ರಿಗೆ ಹೇಳಿ. ಆ ರೀತಿ ಎಲ್ಲನೂ ತೊಳಿಬೇಕು ಅಂತಂದರೆ ಒಬ್ಬೊಬ್ಬರು ಒಂದೊಂದ್ಸಲಿ ಬಂದು ನೀರು ಕುಡಿದು ಎಲ್ಲ ಕುಡಿದು ಇಡ್ತಾರೆ, ಎಲ್ಲನೂ ಕೂಡ ತೊಳೆಯೋಕ್ಕಾಗುತ್ತಾ, ವಾಶ್ ಮಾಡೋಕ್ಕಾಗುತ್ತಾ? ನೀರು ಕಾಫಿ ಎಲ್ಲ ಕುಡ್ದಿದ್ದು ಅವರೇ ತೊಳಿಬೇಕು ಅಂತ ಹೇಳಿದ್ದಾರೆ. ಸೊ ಅವ್ರು ತೊಳೆದಿಲ್ಲ, ಸೊ ನಾನು ಏನು ಮಾಡಲಿ, ಅಷ್ಟೊಂದಿದೆ ಹಾಗೆ ಹೀಗೆ ಅಂತ ಸ್ವಲ್ಪ ಹೇಳ್ತಾರೆ. ನಂತರ ಈ ಒಂದು ಕಿಡಿ ಏನಿದೆ ಅಶ್ವಿನಿ ಅವ್ರು ನಡ್ಕೊಂಬರ್ತಾ ಇರ್ತಾರೆ. ಆವಾಗ ರಘುರವ್ರು ಹೇಳ್ತಾರೆ, ಅಶ್ವಿನಿ ಅವರೇ ನಿಮ್ಮ ಲೋಟನ ತೊಳಿಬೇಕು ತಾನೆ, ಹಾಗೆ ಇಟ್ಟಿದ್ರಲ್ಲ ಅಂತ ಹೇಳಿದಾಗ, ಅದು ನನ್ನ ಲೋಟ ಅಂತ ಗೊತ್ತು ತಾನೆ, ಅದನ್ನ ಸೈಡ್ಗೆ ಎತ್ತಿಟ್ಟು ತೊಳೆಯೋಕೆ ಹೇಳಿ, ಯಾರು ಪಾತ್ರೆ ವಾಶ್ ಮಾಡೋದು, ನಾನು ನಾನು ತೊಳ್ಕೊತೀನಿ ಅಂತ ದುರಹಂಕಾರದಲ್ಲಿ ಮಾತಾಡ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಹಾಗೆ ಹೇಳ್ತಾರೆ, ನೀವು ಹಾಗೆ ಹೇಳಿದ್ರೆ ಆ ಏನು ಮಾಡೋದು ಅಂತ ಹೇಳ್ತಾರೆ. ಅಲ್ಲ ಸರ್, ಅದ್ರ ಮೇಲೆ ನನ್ನ ಹೆಸರಿದೆ ತಾನೆ, ಸೊ ಅದನ್ನ ಆ ಕಡೆ ಸೈಡ್ಗಿಡಿ, ಯಾಕೆ ತಲೆ ಕೆಟ್ಕೋತೀರಾ ಅಂತ ಅಲ್ಲಿ ಸ್ವಲ್ಪ ಕ್ಲ್ಯಾಶ್ ಆಗುತ್ತೆ. ನಂತರ ಗಿಲ್ಲಿರವರು, ಅಣ್ಣ ನಾವು ಇನ್ನು ಹಂಗೆ ಮಾಡ್ತೀವಿ, ನಮ್ದು ಏನಿರುತ್ತೆ ಅದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ತೊಳೆಯೋಕೆ ಹೇಳಿ ಅಂತ ಅವ್ರಿಗೆ ಹೇಳ್ತಾರೆ. ನಂತರ ಇಲ್ಲಿ ಪಿನ್ ಇಡ್ತಾ ಇರೋದು ಜಾನ್ವೀರವರು. ಹೊರ್ಗಡೆ ಇರುವಂಥ ಅಶ್ವಿನಿರವ್ರಿಗೆ ಕಾವೇರವರು ಈ ರೀತಿ ಮಾಡೋರು, ಈ ರೀತಿ ಹೇಳಿದ್ರು, ಆದ್ದರಿಂದ ಅದು ಈ ರೀತಿ ಆಗ್ತಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆವಾಗ ಅಶ್ವಿನಿ ಅವರು ಇದಕ್ಕೆಲ್ಲ ಮೂಲ ಮೂಲ ಕಾರಣ ಯಾರು ಅಂದರೆ ಗಿಲ್ಲಿನೇ, ಅವ್ರ ತೊಡೆ ಮೇಲೆ ಮಲ್ಕೊಂಡು ಎಲ್ಲ ಹೇಳ್ಕೊಡ್ತಿದ್ದ, ಅವ್ನಿಗೆ ವೀಕೆಂಡ್ ಬರಲಿ, ಅವ್ನಿಗೆ ಸರಿಯಾಗಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನು ಕಿಚ್ಚರವರು ಇವರ ಬೆಸ್ಟ್ ಫ್ರೆಂಡು ಇಲ್ಲ ಇವರ ಅಣ್ಣ, ಸ್ವಂತ ಅಣ್ಣ ಈ ರೀತಿ ಹೇಳ್ತಾ ಇದ್ದಾರೆ.
ಹೌದು ಗೈಸ್, ಈ ಸರಿ ಏನಾದರೂ ಕಿಚ್ಚರ್ ಅವರು ಗಿಲ್ಲಿ ವಿರುದ್ಧ ಜಾಸ್ತಿ ಏನಾದರೂ ಕೂಡ ಬೈಯೋದು ಈ ರೀತಿ ಮಾಡಿದ್ರೆ ಕಿಚ್ಚರ್ ಅವರು ಒಂದು ಹೋಪ್ನ ಕಳ್ಕೊತಾರೆ ಅಂತಲೇ ಹೇಳ್ಬೋದು. ಗಿಲ್ಲಿದ್ದು ಜಾಸ್ತಿ ತಪ್ಪಿಲ್ಲ, ಇದ್ರೂ ಕೂಡ ಸ್ವಲ್ಪ ಇರ್ಬೋದು. ಆದರೆ ಅಶ್ವಿನಿ ಗೌಡ ಅವರದ್ದು ದುರಂಕಾರದ ಪರಮ ಅವಧಿ ಅಂತಲೇ ಹೇಳ್ಬೋದು, ಅದು ಮಿತಿ ಮೀರ್ತಾ ಇದೆ. ಈ ರೀತಿಯಾಗಿ biggboss ಮನೆಯಲ್ಲಿ ಒಂದು ಕಾಂಟ್ರವರ್ಸಿನೂ ಕೂಡ ಶುರುವಾಗಿದೆ. ನಂತರ ಅಶ್ವಿನಿ ಗೌಡರವರು ಇವತ್ತು ಕೂಡ ಲೇಟಾಗಿ ಹೇಳ್ತಾರೆ, biggboss ಕಡೆಯಿಂದ ವಾರ್ನಿಂಗ್ ಬರುತ್ತೆ, ಮನೆ ಮಂದಿಗೆ ಎಷ್ಟು ಹೇಳಿದ್ರು ಕೂಡ ಹಾಗೆ ಮಾಡ್ತಾ ಇದ್ದೀರಾ, ಅವ್ರನ್ನ ಬೇಗ ಏಳಿಸ್ಬೇಕು ಅಂತ ಗೊತ್ತಾಗೋದಿಲ್ವಾ ಅಂತ ಕ್ಯಾಪ್ಟನ್ಗೂ ಕೂಡ ವಾರ್ನಿಂಗ್ ಮಾಡಿದ್ದಾರೆ. ಇದೇ ಅವರ ಒಂದು ಪ್ರಾಬ್ಲಮ್ ಆಗಿದೆ. ಇದನ್ನೆಲ್ಲನೂ ಕೂಡ ಯಾರೂ ಕೂಡ ಮಾತಾಡ್ತಾ ಇಲ್ಲ. ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಮಾಡ್ತಾ ಇರ್ತೀನಿ, ಅಲ್ಲಿವರೆಗೂ ಕೂಡ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.